ಎಲ್ಲ ರಾಯರ ಭಕ್ತರಿಗೂ ನಮಸ್ಕಾರ. ನಾನು ಇವತ್ತು ಕೂಡ ಒಂದು ರಾಯರ ಪವಾಡದ ಜೊತೆ ಬಂದಿದ್ದೀನಿ. ಆ ರಾಯರ ಭಕ್ತರೇ ಮಾತಾಡ್ತಾರೆ, ಕೇಳಿಸ್ಕೊಳ್ಳಿ.
ನಮಸ್ತೆ, ನಾನು ರಾಯರ ಭಕ್ತಳು ಮಾತಾಡ್ತಾ ಇರೋದು. ನಾನು ಮುಂಚೆ ರಾಯರನ್ನ ನಂಬ್ತಾನೆ ಇರಲಿಲ್ಲ, ತುಂಬ ದ್ವೇಷಿಸ್ತಿದ್ದೆ. ರಾಘವೇಂದ್ರ ಸ್ವಾಮಿ ನೋಡಿದ್ರೇ ಸಾಕು ಕೋಪ ಬರ್ತಿತ್ತು. ಅದಕ್ಕೆ ಕಾರಣ ನಾನು ಬೇಡ್ಕೊಂಡಿರೋದು ಯಾವುದೂ ಆಗ್ತಾ ಇರಲಿಲ್ಲ. ಅದಕ್ಕೋಸ್ಕರ ನಾನು ರಾಯರನ್ನ ತುಂಬ ದ್ವೇಷಿಸ್ತಿದ್ದೆ. ಅವ್ರನ್ನ ಕಂಡ್ರೇ ನನ್ಗೆ ಆಗ್ತಾಯಿರಲಿಲ್ಲ, ಕೈನೂ ಮುಗಿತಾ ಇರಲಿಲ್ಲ ನಾನು. ಆಮೇಲೆ ನಾನು ಯೂಟ್ಯೂಬಲ್ಲಿ ಯಾರೋ ಈ ಯೂಟ್ಯೂಬಲ್ಲೂ ಇನ್ಸ್ಟಾಗ್ರಾಮದಲ್ಲೂ ನಾನು ನೋಡಿಬಿಟ್ಟು ನಾನು ಪೂಜೆ ಮಾಡಿದ್ರೆ ರಾಯರನ್ನ ನಾನು ಮತ್ತೆ ಪೂಜೆ ಮಾಡೋಕೆ ಸ್ಟಾರ್ಟ್ ಮಾಡೋಣ, ರಾಯರು ಎಲ್ಲರಿಗೂ ಒಳ್ಳೇದು ಮಾಡ್ತಾರೆ, ನನಗೂ ಒಳ್ಳೇದು ಮಾಡ್ತಾರೆ, ನಾನು ನೋಡೋಣ ಅಂತೇಳ್ಬಿಟ್ಟು ಈ ಮೂರು ತಿಂಗಳಿಂದ ನಾನು ರಾಯರಿಗೆ ಪೂಜೆ ಮಾಡ್ತಾ ಬಂದೆ. ನನ್ನ ತಮ್ಮನಿಗೆ ಒಂಬತ್ತು ವರ್ಷ ಮಕ್ಕಳಾಗಿರ್ಲಿಲ್ಲ. ಆ ಪೂಜೆ ಮಾಡ್ತಾ ನಾನು ರಾಯರ ಹತ್ರ ಬೇಡಿಕೊಂಡೆ, ನನ್ನ ತಮ್ಮಂಗೊಂದು ಮಗುನ ಕೊಟ್ಬಿಡು ರಾಯರೇ, ಎಲ್ಲ ಎಲ್ಲರಿಗೂ ಕೊಡ್ತೀಯ, ನನ್ನ ತಮ್ಮಂಗೊಂದು ಮಗುನ ಕೊಟ್ಬಿಡು ರಾಯರೇ ಅಂತ ನಾನು ಸುಮ್ಮನೆ ಆ ಪೂಜೆ ಮಾಡೋ ಟೈಮಲ್ಲಿ ನಾನು ಬೇಡ್ಕೊಂಡಿದ್ದೆ. ಈಗ ನನ್ನ ತಮ್ಮನ ಹೆಂಡ್ತಿಗೆ ಎರಡು ಮ ಎರಡು ತಿಂಗಳು ಪ್ರೆಗ್ನೆಂಟ್ ಅಕ್ಕ ಅಂತ ಫೋನ್ ಮಾಡಿದ್ಲು. ಅವಳು ಹೇಳೋಕ್ಕೂ ಮುಂಚೆ ನನಗೆ ರಾಯರು ಕನ್ಸಿಗೆ ಬಂದಿದ್ದರು. ಆ ರಾಯರು ಕನ್ಸಿಗೆ ಬಂದಿದ್ದ ದಿವಸನೇ ಅವಳು ನನಗೆ ಕಾಲ್ ಮಾಡಿ ಹೇಳಿದ್ಲು, ಅಕ್ಕ ನಾನು ಪ್ರೆಗ್ನೆಂಟು, ಎರಡು ತಿಂಗಳು ಪ್ರೆಗ್ನೆಂಟ್ ಈಗ ಅಂತ. ತುಂಬ ಖುಷಿಯಾಗ್ಬಿಡ್ತು ನನಗೆ. ನಾನು ರಾಯರ ಹತ್ರ ಬೇಡ್ಕೊಂಡಿದ್ದಕ್ಕೂ ನೆರವೇರ್ತು, ರಾಯರು ಇದ್ದಾರೆ, ರಾಯರನ್ನ ನಂಬಬೇಕು ಅಂತ ಹೇಳ್ಬಿಟ್ಟು ಇನ್ನೂ ನನಗೆ ಗಟ್ಟಿಯಾದ ನಿರ್ಧಾರ ಮಾಡಿಬಿಟ್ಟೆ, ರಾಯರನ್ನ ಬಿಟ್ಟರೆ ಬೇರೆ ಯಾರನ್ನೂ ನಾನು ನಂಬಲ್ಲ ಅಂತೇಳ್ಬಿಟ್ಟು ತುಂಬಾ ಖುಷಿ ಆಗ್ಬಿಡ್ತು ನನಗೆ ಆ ವಿಷಯ ಕೇಳಿ. ಮತ್ತು ನನ್ನ ಜೀವನದಲ್ಲೂ ನಾನು ತುಂಬ ಬದಲಾವಣೆನ ಕಾಣ್ತಾ ಇದ್ದೀನಿ ರಾಯರನ್ನ ನಂಬಿ. ಆದಷ್ಟು ನನ್ನನ್ನು ನಾನು ಇಷ್ಟು ಬೇಗ ರಾ ಮಂತ್ರಾಲಯಕ್ಕೆ ಹೋಗ್ತೀನಿ ಅಂತ ಅಂದ್ಕೊಂಡೇ ಇರಲಿಲ್ಲ. ರಾಯರು ನನ್ನ ಬೇಗನೆ ಮಂತ್ರಾಲಯಕ್ಕೆ ಕರೆಸ್ಕೊಂಡ್ರು. ಮೊನ್ನೆ ಈ ಈ ಈ ಶನಿವಾರ ಒಂದು ವಾರದ ಹಿಂದೆನೇ ಹೋಗ್ಬಿಟ್ಟು ಬಂದಿದ್ದೀನಿ. ನೋಡೋಣ ರಾಯರು ಮತ್ತೆ ನನ್ನ ಜೀವನದಲ್ಲಿ ಮತ್ತೆ ಇನ್ನೂ ಏನೇನೋ ಬದಲಾವಣೆ ಮಾಡ್ತಾರೆ ಅಂತ ನೋಡೋಣ. ಎಲ್ಲರೂ ರಾಯರನ್ನ ನಂಬಿ ಒಳ್ಳೇದು ಮಾಡ್ ಮಾಡ್ತಾರೆ ರಾಯರು. ರಾಯರು ಇದ್ದಾರೆ, ರಾಯರು ತುಂಬ ಒಳ್ಳೇದು ಮಾಡೇ ಮಾಡ್ತಾರೆ ಅವರು. ರಾಯರು ಇದ್ದಾರೆ. ಅದು ನನಗೆ ನನ್ನ ತಮ್ಮನ ಹೆಂಡ್ತಿಗೆ ಡಾಕ್ಟ್ರು ಮಕ್ಕಳೇ ಆಗಲ್ಲ ಇವರಿಗೆ, ಶುಗರ್ ಐತೆ, ಥೈರಾಯ್ಡ್ ಐತೆ ಅಂತ ಎಲ್ಲ ಹೇಳಿದರು. ಡಾಕ್ಟ್ರೇ ಹೇಳಿದರು ಇವ್ರಿಗೆ ದಪ್ಪ ಇದ್ದಾಳೆ ಜಾಸ್ತಿ, ಇವ್ರಿಗೆ ಮಕ್ಕಳೇ ಆಗಲ್ಲ ಅಂತ ಹೇಳಿದರು. ಆದರೆ ರಾಯರು ಕೊಟ್ಟರು ನಮಗೆ. ಅದಕ್ಕೆ ಕಾರಣ ರಾಯರೇ ಅಂತಲೇ ನಾನು ಹೇಳ್ತೀನಿ. ರಾಯರನ್ನ ನೀವು ನಂಬಿ ಒಳ್ಳೇದು ಮಾಡಲಿ ನಿಮಗೂ. ನಮಸ್ಕಾರ.
ಈಗ ಈ ಭಕ್ತೆ ಮಾತಾಡಿದ್ದು ಕೇಳಿಸ್ಕೊಂಡ್ರಿ ಅನಿಸುತ್ತೆ. ಅವ್ರ ತಮ್ಮನ ಹೆಂಡತಿ ತುಂಬ ದಪ್ಪ ಇದ್ದಾರೆ, ಅಂದರೆ ನೂರ ಹದಿನೈದು ಕೆ ಜಿ ಇದ್ದಾರೆ. ಡಾಕ್ಟ್ರು ವೆಯ್ಟ್ ಲಾಸ್ ಮಾಡೋಕ್ಕೆ ಹೇಳಿದರು, ಮತ್ತು ನಿಮಗೆ ಮಕ್ಕಳೇ ಆಗಲ್ಲ ಅಂತ ಹೇಳಿದ್ದಾರೆ. ಅವರಿಗೆ ಶುಗರ್ ಇದೆ, ಬಿ ಪಿ ಇದೆ, ಥೈರಾಯ್ಡ್ ಇದೆ, ಇದೆಲ್ಲ ಕ್ಲಿಯರ್ ಆದರೆ ಮಾತ್ರ ಮಕ್ಕಳಾಗ್ತವೆ ಅಂತ ಹೇಳಿದರು. ಆದರೆ ಅವ್ರು ವೆಯ್ಟ್ ಲಾಸೇ ಆಗಿಲ್ಲ, ಇನ್ನೂ ನೂರ ಹದಿನೈದು ಕೆ ಜಿನೇ ಇದ್ದಾರೆ. ಮತ್ತು ಡಾಕ್ ರಾಯರು ಕನಸಲ್ಲಿ ಬಂದು ನನಗೆ ಸೂಚನೆ ಕೊಟ್ಟರು ಅಂತ ಇವ್ರು ಹೇಳಿದರು. ಆದರೆ ರಾಯರು ಎಲ್ಲರ ಕನಸಲ್ಲೂ ಬರಲ್ಲ.
ರಾಯರ ಕನಸಲ್ಲಿ ಬಂದಿದೆ ಅಂದರೆ ರಾಯರ ಅನುಗ್ರಹ ಅವ್ರಿಗೆ ಆಗಿದೆ ಅಂತ ಅರ್ಥ. ಸುಮ್ಮ ಸುಮ್ಮನೆ ಯಾರ ಕನಸಲ್ಲೂ ಬರಲ್ಲ. ರಾಯರವ್ರ ಕನಸಲ್ಲಿ ಬಂದಿದ್ದಾರೆ ಅಂದರೆ ಅದು ರಾಯರ ಪವಾಡನೇ. ಎಷ್ಟೊಂದು ಜನ ನನಗೆ ಹೂ ಪ್ರಸಾದ ಆಗಲ್ಲ, ನನಗೆ ರಾಯರ ಕನಸಲ್ಲೇ ಬರಲ್ಲ, ನಿಮ್ಮ ಕನಸಲ್ಲಿ ಬರ್ತಾರಾ ರಾಯರು ಅಂತ ಕೇಳ್ತಾರೆ. ರಾಯರು ಅದ್ಭುತ, ಎಲ್ಲರ ಕನಸಲ್ಲೂ ಹೋಗಲ್ಲ, ಅವರಿಗೆ ಅನುಗ್ರಹ ಯಾರ್ದಾಗಿರುತ್ತೋ ಅವ್ರಿಗೆ ಮಾತ್ರ ಹೋಗಿರ್ತಾರೆ. ನೀವು ಸಹ ರಾಯರನ್ನು ನಂಬಿ, ರಾಯರ ನಂಬಿದರೆ ಏನು ಬೇಕಾದರೂ ಆಗುತ್ತೆ, ನಮ್ಮ ಜೀವನವೇ ಚೇಂಜ್ ಆಗುತ್ತೆ. ಬಲವಾಗಿ ನಂಬಿ ರಾಯರನ್ನು. ನೀವು ತುಂಬ ಜನಕ್ಕೆ ಈ ವಿಡಿಯೋನ ಶೇರ್ ಮಾಡಿ, ನಿಮಗೆ ಇಷ್ಟ ಆದರೆ ರಾಯರಿದ್ದಾರೆ ಅಂತ ಕಮೆಂಟ್ಸ್ ಮಾಡಿ. ನಾನು ಮುಂದಿನ ರಾಯರ ಪವಾಡದೊಂದಿಗೆ ನಿಮ್ಮ ಜೊತೆ ಬರ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಶ್ರೀ ಗುರುಭ್ಯೋ ನಮಃ.